ಹಾಯ್ ಗೈಸ್, ನಮಸ್ತೆ. ಇದು ನಮ್ಮ ಧಾರವಾಡದ ರೈಲ್ವೆ ಸ್ಟೇಷನ್. ನಾವು ಇಲ್ಲಿಗೆ ಯಾಕೆ ಬಂದೀವಿ ಅಂದರೆ, ಇವತ್ತು ಒಂದು ಮದುವೆ ಇದೆ, ಅದು ದಾವಣಗೆರೆಯಲ್ಲಿ ಅಟೆಂಡ್ ಆಗೋಕ್ಕೆ ಬಂದೀವಿ ಅಣ್ಣಗಳು ನಾವು ಸೇರಿ. ಟಿಕೆಟ್ ತೊಗೊಂಡು ಬಂದ್ವಿ, ಟ್ರೈನ್ ಆಲ್ರೆಡಿ ನಿಂತಿತ್ತು. ಹಂಗೆ ಮಾತಾಡ್ಕೊತ ಹೋದ್ವಿ. ಜನರಲ್ ಡಬ್ಬಿ ನೋಡಿದ್ವಿ, ಖಾಲಿ ಇತ್ತು. ಹಾಗೆ ಮುಂದೆ ಹೋಗ್ತೀವಿ. ಅಣ್ಣ ಒಂದು ಚೆಕ್ ಮಾಡಿದ, ಗಿಫ್ಟ್ ಐತೋ ಇಲ್ಲೋ ಅಂತ ಚೆಕ್ ಮಾಡಿಕೊಂಡು ಹೋದ್ವಿ. ಈ ಡಬ್ಬಿ ಹತ್ತಿದರೆ ಇದು ರಿಸರ್ವೇಷನ್ ಇದೆ ಅಂತ ಗೊತ್ತಾಗಿ ವಾಪಸ್ಸು ಜನರಲ್ ಡಬ್ಬಿಗೆ ಹೋಗಿ ಕುಂತ್ವಿ. ಹಾಗೆ ಟಿಕೆಟ್ ಚೆಕ್ ಮಾಡಿಕೊಂಡೆ ಐತೋ ಇಲ್ಲೋ ಅಂತ, ಇತ್ತು ದಾವಣಗೆರೆಗೆ. ಮುಂಜಾನೆ 5:30ಗೆ ಬಂದು ಕುಂತೀವಿ ಟ್ರೈನ್ ಒಳಗೆ. ನಿದ್ದೆಗೆ ಅಣ್ಣ ಇನ್ನೂ ಕಣ್ಣು ತಿಕ್ತಾ ಇದ್ದ. ಅಣ್ಣ ಮೊಬೈಲ್ ನೋಡ್ತಾಯಿದ್ದ, ಹಂಗೆ ಸ್ಮೈಲ್ ಕೊಟ್ಟ ಒಂದು ಸಣ್ಣಗೆ ಹಂಗೆ. ನಾವು ಫುಲ್ ಗಿಚ್ಚು ರೆಡಿಯಾಗಿ ಹೋಗಿದ್ದೀವಿ ಮದುವೆ ಅಂತೇಳಿ. ಟ್ರೈನ್ ಅಂತೂ ಫುಲ್ ಖಾಲಿ ಇತ್ತು. ಬೆಳಗ್ಗೆ ಧಾರವಾಡದಲ್ಲಿ ಮಳೆ ಸ್ಟಾರ್ಟು ಆಗಿತ್ತು. ಅದೇನಂತಾರಲ್ಲ, ಧಾರವಾಡ ಮಳೆ ನಂಬಾರ್ದು, ಬೆಳಗಾವಿ ಹುಡುಗಿ ನಂಬಾರ್ದು ಅಂತ ಹಂಗಾಯ್ತು. ಟ್ರೈನ್ ಹಂಗೆ ಮೂವ್ ಆಯಿತು, ಸ್ಟಾರ್ಟ್ ಆಯಿತು, ಮೂವ್ ಆಯಿತು. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅಂತ ಹೋಯ್ತು. ಹಂಗೆ ಕಣ್ಣು ಮುಚ್ಚಿ ಕಣ್ಣು ತೆರೆಯೋಷ್ಟ್ರಲ್ಲಿ ದಾವಣಗೆರೆ ಸಮೀಪ ಬಂತು. ಅಣ್ಣಗಳು ಇನ್ನೂ ಎದ್ದಿಲ್ಲ, ಅವ್ರಿಗೆ ಎಬ್ಬಿಸಿ ಕೂಡಿಸಿದೆ. ಅಣ್ಣ ಬಂತು, ಎದ್ದೇಳ್ರಿ, ದಾವಣಗೆರೆ ಬಂತು ಅಂತ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ವಾಶ್ರೂಮ್ಗೆ ಹೋಗಿ ಕ್ಲೀನಾಗಿ ಹೀರೋ ದಾವಣಗೆರೆ ಬಂತು ಸ್ಟೇಷನು. ಹೀರೋ ಸ್ಟೈಲಾಗಿ ಇಳಿದು ಹಂಗೆ ಹೀರೋಗಳು. ಟ್ರೈನ್ ಜರ್ನಿ ಅಂತೂ ಫುಲ್ಲು ನಿದ್ದೆಯಲ್ಲಿತ್ತು. ಹಂಗೆ ಸ್ಟೇಷನಿಂದ ಬಂದೆವು. ಹಾಯ್.
ಬಂದೆವು ಬಂದೆವು, ಹೊರಗೆ ಬಂದೆವು. ಸ್ಟೇಷನಿಂದ ಹೊಂಟೆವು. ಅಕ್ಕ ಬಳಗ ಹಂಗೆ ಸ್ಟೇಷನಿಂದ ಹೊರಗೆ ಹೋದ್ವಿ. ಹ್ಯಾಂಡ್ಸಮ್ ಫುಲ್ ಗಿಚ್ ರೆಡಿ ಆಗಿದ್ದೀವಿ ಮದುವೆ ಅಂತೇಳಿ. ಹಂಗೆ ಹೊರಗೆ ಹೋಗಿ ಆಟೋ ಮಾಡ್ಕೊಂಡು ಕಲ್ಯಾಣ ಮಂಟಪ ಹೋದ್ವಿ. ಶಿವ ಪಾರ್ವತಿ ಕಲ್ಯಾಣ ಮಂಟಪ. 10 ರೂಪಾಯಿ ಟಿಕೆಟ್. ಕಲ್ಯಾಣ ಮಂಟಪ ಬಂದ್ವಿ. ಇದೇನೋ ಇದು ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಂಡು, ಮತ್ತು ಹಾದಿ ತಪ್ಪಿದ ಮಕ್ಳು ಆಗ್ಬಾರ್ದು ಅಂತೇಳಿ ಚೆಕ್ ಮಾಡ್ಕೊಂಡು ಹೋದ್ವಿ ಒಳಗೆ. ಹೀರೋಗಳು ಎಂಟ್ರಿ. ಒಬ್ಬ ಅಕ್ಕ ಪರಿಚಯ ಇದ್ದರು, ಅವ್ರು ನೋಡಿ ಖುಷಿ ಆಯಿತು, ಮಾತಾಡ್ಸಿದ್ವಿ. ಹಂಗೆ ಮದುವೆ ಆಯಿತು. ಗಿಫ್ಟ್ ಕೊಟ್ಟು ನಾವು ಒಂದೆರಡು ಫೋಟೋ ಎಳೆದು, ಸೆಲ್ಫಿ ಎಳೆದು, ಊಟ ಮಾಡಿಕೊಂಡು ಶಿಸ್ತನ. ದಾವಣಗೆರೆಯಲ್ಲಿ ಏನು ಸ್ಪೆಷಲ್ ಇದೆ, ವಿಸಿಟ್ ಪ್ಲೇಸ್ ಎಂಥದ್ದೇನೋ ಚೆಕ್ ಮಾಡಿದೆ. ಇದು ಗಾಜಿನ ಮನೆ. ಬಂದೆವು ಬಂದೆವು, ನೋಡ್ಕೊಂಡ್ವಿ. ಭಾರಿ ಬ್ಯೂಟಿಫುಲ್ ಆಗಿತ್ತು. ಒಳಗೆ ಹೋದ್ವಿ, ಹೊಸ ಮಂದಿ. ಆದರೆ ಒಳಗೆ ಹೋಗಿದ್ರೆ ಏನಿತ್ತು, ಕಪಲ್ಸ್ಗಳು ಜಾಸ್ತಿ ಇದ್ರಪ್ಪ. ನಮಗಂತೂ ಶಾಕ್ ಆಯಿತು. ಸಿಂಗಲ್ಗಳು ಹೋಗಿ ನಸೀಬ್ ಖರಾಬ್ ಆಯಿತು. ಏನು ಮಾಡ್ತಿ, ಬಂದೀವಿ ನೋಡ್ಕೊಂಡು ಹೋಗ್ಬೇಕಂತ ಒಂದು ನಾಲ್ಕು ಫೋಟೋ ಎಳೆದು ಹಂಗೆ ಗಿಚ್ಚು ನೋಡ್ಕೊಂಡು ಒಂದು ನಾಲ್ಕು ಫೋಟೋ ಎಳೆದು ಬಂದೆವು. ತಗ ಫೋಟೋ.